ಇಲ್ಲ, ಇದನ್ನ ಹಿಂದೆ ಮುಡ್ಕ
ಮತ್ತೆ ಹಂಗಪ್ಪ ಮುಡ್ಸೋದು?
ಇಲ್ಲ, ಇದನ್ನ ಮುಂದಕ್ಕೆ ನಾನು ಕರೆಕ್ಟಾಗಿ ಮುಡ್ಸಿದ್ದೀನಿ ಇದನ್ನ. ಕಿವಿ ಹೂವು ಮುಡ್ಸೋದು ಅಂದ್ರೆ ಹಿಂಗೇನ?
ಅದೇ ಕೇಳು.
ಹಾ, ಕಿವಿಗೆ ಹೂವು ಮುಡ್ಸೋದು.
ಇವನ್ ನೋಡು, ಇವನ್ ಹಿಡ್ಕೊಳಕ್ ಹೋಯ್ತದೆ.
ಹಲೋ, ಇಲ್ಲಿಗೆ ಬಾ ಬಾ, ನಿಂಗೂ ಮುಡಿಸ್ತೀನಿ ಬಾ, ನಿಂಗೆ ಎರಡು. ಎಲ್ಲೋಗ್ತಿದ್ಯಾ?
ಬಿಚ್ಕೋತು.
ಮುಡಿಸ್ಕೋ ಕರೆಕ್ಟಾಗಿ ಇನ್ನೊಂದ್ಸಲ.
ಹಿಂದಕ್ಕ.
ಏಯ್, ಮುಂದಕ್ಕೆ ಬರ್ಬೇಕು ಹೂವ.
ಅಯ್ಯೋ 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 ಅಯ್ಯೋ. ಹ್ಞೂ.
ಹೂವ ಮುಂದಕ್ಕೆ ಬರೋ ಥರ ಮುಡ್ಕೋಬೇಕು.
ಅಯ್ಯ ಅಯ್ಯ, ಅಮ್ಮ ಅಮ್ಮ.
ಅವಳು ಕಟ್ತಿತ್ತು, ಹೂವನೇ ಕೊಡೋದು ಬಿಟ್ಬಿಟ್ಲ ಅವಳು.
ಹ್ಞೂ.
ಹೂವ ಕೊಡಲ್ಲ ಅವಳಿಗೆ.
ಐಸ ಐಸ, ಅಲ್ಲೋಡು, ಅಜ್ಜಿರೆಲ್ಲ ಹೂವು ಕಟ್ತಾವ್ರಿ. ಹೂವ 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 ಹೂ ಫ್ಲವರ್.
ಏಯ್, ಮನೆ ಕಸ ಕಸ ಅಂಡದ ಇದಾಗಬ್ಬ.
ಎದ್ದಳ ನೀನೇಪ್ಪ, ಎದ್ದಳ. ಹ್ಞೂ ದರ್ಶನ್, ನೀನು ಕೂಚ ಕೂಚ. ಐ ತಾಮರಲ್ಲಿ ಹೂವನ ಇವನ್ ಕಿವಿಗೆ ಮುಡಿಸ್ತೀನಿ ತಾಮರ ಇಲ್ಲಿ. ದರ್ಶ ಇಲ್ಲ, ಒಂದು ನಿಮಿಷ ಹಂಗೆ ಇರು, ಒಂದು ನಿಮಿಷ ಹಂಗೆ ಇರು, ಇರು ಒಂದು ನಿಮಿಷ ಇರು. ಹಾಂ, ಇದನ್ನು ಕೊಡಿಲ್ಲ, ಇದು ಕೊಡು, ಕೊಡಿಲಿ, ಕೊಡ ಇಲ್ಲಿ.
ಅಮ್ಮ, ನಂಗೊಂದು ಹೂ ಕೊಡ್ತೀಯಾ?
ಹಾಂ, ಇಲ್ಲ ನೋಡಿ ಇಲ್ಲಿ ದರ್ಶ, ಇಲ್ಲಿ ಇಲ್ಲಿ ನೋಡು, ಇಲ್ಲಿ ನೋಡ್ಲಾ? ಹ್ಞೂ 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 ಇಲ್ಲಿ ನೋಡು ಮನೆ.
ತೊಂದರೆ ಇಲ್ಲ. ತೊಂದರೆ ಆಗ್ತದೆ ಅನ್ನೋದಾದ್ರೆ ಗೌತಮಿ ಅಂತಾನೆ ಕರೀಬಹುದು. ಆಟ ತುಂಬಾ ಮುಖ್ಯ.
ಮಕ್ಕಳು ಮಕ್ಳುಗಳು ಇಲ್ಲ ತಿನ್ನಕು ಅಂತಿದ್ದೆವು.
ಅಮ್ಮ
ಒಂದ್ ಹೆಣ್ಣೇನೋ ಇರಂಗೈತೆ ಕಣಮ್ಮ. ಅವ್ ಯಾವಾಗ್ಲೂ ಅವ್ರ ಜೊತೆ ರೀಲ್ಸ್ ಮಾಡೋದು.
ತೆಗಿ ಮನೆ, ಅದು ಕೀಳ್ಬಾರ್ದು. ಕೊಡಿಲಿ ಕೊಡಿಲಿ
ಕರ್ಕೊಂಡು ಹೋಗ್ಬೇಕಂತಾನೆ.
ಅಪ್ಪದ ಅಪ್ಪದ
ಕೊಡಿಲಿ, ಒಂದು ನಿಮಿಷ ಇರು, ಒಂದು ನಿಮಿಷ ಇರು, ಒಂದು ನಿಮಿಷ ಇರು.
ಅಪ್ಪ ಅಪ್ಪದ.
ಇಲ್ಲಿ ನೋಡು ದರ್ಶು, ಇಲ್ಲಿ ನೋಡಿ, ಇಲ್ಲಿ ದರ್ಶು, ಇಲ್ಲಿ ನೋಡ ಮನೆ, ಫೋಟೋ ತಗೊಳ್ಳೋಣ, ಕೀಳ್ಬಾರ್ದು ಕಣ.
ಅಣ್ಣಂದ್ರು ಬರ್ತಾ ಇದಾರೆ ನಿಂಗೆ.
ಅಯ್ಯೋ ನನ್ನ ಮಗನೇ. I I I I I I I ಅಯ್ಯ.
ಹೆಂಗ್ ನನ್ನ ಅಕ್ಕನ ತರಾನೇ ಸೀರೆ ಉಟ್ಟಿದ್ಯಾ ಹಂಗೆ.
ಅಪ್ಪ ಅಪ್ಪ ಅಪ್ಪ, ನನ್ನ ತಲೆ ನೋಡು.
ಹ. ತಲೆಗೆ ಮುಡ್ಕೊಂಬಿಟ್ಟಿದ್ಯಲ್ಲ.
ಮೂರು.
ಹ್ಞೂ.
ನಾಲ್ಕು ಮುಟ್ಕಲ್ಲ.
ಓದ್ತಾರಲ್ಲ, ಹೋಗಿರೋರ್ಗೇನು ಮೋಸ ಆಗಲ್ಲ.
ಅಮ್ಮ.
ನಾಲ್ಕು ಮುಟ್ಕ.
ಆ ತೂಕನೇ ಎರಡರಿಂದನೂ ಕೊಟ್ಟವ್ರೆ, ಎರಡು ಲಕ್ಷನ
ಹ್ಞೂ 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 ಅಮ್ಮ.
ಕೊಡುತ್ತೆ. ಸಂಬಳಕ್ಕೇನು ಕಮ್ಮಿ ಇಲ್ಲ. ಅಲ್ಲಿ ಇದ್ದಿತ್ತೇನು ಮೋಸ ಇಲ್ಲ.
ಡಿಶ್ ಚೆಕ್ ಜಿಗ್ ಜಿಗ್ ಚಿಕ್ ಡಿಶ್ ಚೆಕ್
ಮಂಜ ತಿಳ್ಕೊಂಡಿರೋದು
ಜಿಂಗ್ ಚೆಕ್.
ಸುದೀಪ್ ಜೊತೆ ಪಿಕ್ಚರ್ ಮಾಡಿದ್ದೀನಲ್ಲ, ವಿಲ್ಲನ್ ಅಲ್ಲೇ ಕೊಟ್ಬಿಡ್ತಾರೆ ಅಂತ ಅನ್ಕೊಂಡಿರ್ತಾನೆ.
ಹ್ಮ್ ಹ್ಮ್ ಅಯ್ಯೋ, ಕ್ಯಾಮ್ರಾ ಮೊಬೈಲಿಗೆ ಮುಡ್ಸಕ್ ಬರ್ತಾನೆ ಅವನು. ಅಮ್ಮ, ಹೋಯ್ತು ನನ್ನ ಮೊಬೈಲು.
ಅಪ್ಪ
ಹ್ಞೂ
ಅಪ್ಪ ಇಲ್ಲಿ.
ಹ್ಞೂ ಹಾಂ ಹಾಂ ಹಾಂ.
Dad, dad.